ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಒಂದು ಭಾಳ ಸಿಂಪಲ್ ಆಗಿ ಮಾಡ್ಬೋದಾದಂತಹ Kharada vade ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಹಬ್ಬದ ಟೈಮ್ದಾಗ ಅಷ್ಟೇ ಅಲ್ಲದೆ ನಿಮ್ಗೆ ಯಾವಾಗ ಬೇಕು ಆವಾಗ ಅತಿ ಸುಲಭವಾಗಿ ಭಾಳ ಮಸ್ತ್ ಟೇಸ್ಟ್ ಬರುವಂತಹ ಈ ರೆಸಿಪಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಬೇಕು ಅನ್ನೋದು ನಮ್ಮ ಆಶಯ ರೀ. ಹಾಗಾದ್ರೆ ಇನ್ನತನ ಏನ್ರಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಬಿಡ್ರಿ. ಏನು ಮಾಡೋದ್ರಿ, ಜಸ್ಟ್ ನೀವೇನು ಮಾಡಿರಿ, ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತಗೋರಿ, ಹಂಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೋರಿ. ಅದಾದ ನಂತರ 1/3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ರಿ. ಗೊತ್ತಾದ್ರಲ್ಲ, ಇದನ್ನು ಚಾಣಿಸಿ ತಗೊಳ್ಬೇಕ್ರಿ. ಎಲ್ಲಾನು ಬರೋಬ್ಬರಿಯಾಗಿ ಚಾಣಿಸಿ ಒಂದು ಪ್ರಾತ್ನಾಗೋ ಬುಟ್ಟಿ ಒಳಗೋ ನೀವು ತಕ್ಕೊಂಬಿಡ್ರಿ. ಅದಾದ ನಂತರ ಒಂದು ಸಣ್ಣ ಮಿಕ್ಸರ್ ಜಾರ್ದಾಗ ರೀ ನಾವಿಲ್ಲಿ 1 ಟೀ ಸ್ಪೂನಷ್ಟು ಜೀರಿಗೆ ಹಂಗೆ ಧನಿಯಾ ಕಾಳುಗಳನ್ನ ಹಾಕೊಂಡು ರೀ. ಮುಂದಕ್ಕೆ ಇದ್ರಾಗ ಒಂದು 4 ಬೆಳ್ಳುಳ್ಳಿ ಸಲ ದಮ್ಮ ದಮ್ಮನು ಹಾಕಿಬಿಡ್ನೋರಿ. ಸಣ್ಣ ಇದ್ರೆ ಒಂದು 5-6 ಹಾಕಿರಿ. ಮುಂದಕ್ಕೆ ಕರಿಬೇವು ಆದ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸ್ರಿ. ಅದಾದ ನಂತರ ಹಸಿಮೆಣ್ಸಿನ್ಕಾಯಿ, ಇವು ಸ್ವಲ್ಪ ಖಾರ ಇದ್ರೆ ಭಾಳ ಚಲೋ ಅನ್ನಿಸ್ತಾವ್ರಿ, ಅದಕ್ಕೆ ಒಂದು ಈಟ್ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ಬೇಕ್ರಿ. ಮುಂದಕ್ಕೆ ಈ ಮಿಕ್ಸರನ್ನು ಕ್ಲೋಸ್ ಮಾಡಿ, ಅಂದ್ರೆ ಜಾರ್ ಕ್ಲೋಸ್ ಮಾಡಿ ಗರ್ರ ಅನ್ಸ್ಕೊಂಡ್ ಬರೋದ್ರಿ. ಆದ್ರೆ ಸಣ್ಣಂಗೆ ಅಲ್ರಿ, ದಮ್ ದಮ್ಮಂಗೆ ಉಳಿಬೇಕು. ಆಮೇಲೆ ಆಗಲೇ ಏನು ಚಾನ್ಸ್ ಇಟ್ಟಿದ್ದು ನೋಡ್ರಿ, ಆ ಹಿಟ್ಟೊಳಗೆ ಈ ಒಂದು ಬಿಳಿ ಎಳ್ಳು, ಕೊತ್ತಂಬರಿ, ಆಮೇಲೆ ಸಣ್ಣ ಕಟ್ ಮಾಡಿ ಹಾಕ್ರಿ ಅದನ್ನ. ಅದ್ರ ಜೊತೆ ಒಂದಿಟ್ಟು ಅರಿಶಿನ ಪುಡಿ, ಮುಂದಕ್ಕೆ ಈ ಖಾರ ಮಾಡ್ಕೊಂಬಂದು ದಮ್ ದಮ್ಮಂಗಿರುವಂಥ ತರಿ ತರಿ ಆಗಿರಿ ಆ ಖಾರ ಹಾಕಿ ಚೆನ್ನಾಗಿ ಹಿಟ್ಟಿನೊಳಗೆ ಕಲಿಸ್ಬಿಡ್ರಿ. ಚಲೋತ್ನಂಗೆ ಅದನ್ನೆಲ್ಲ ನೀವು ಮಿಕ್ಸ್ ಮಾಡಿದ ನಂತರ ಸ್ವಲ್ಪ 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 ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲ್ಸಕ್ಕೆ ಶುರು ಮಾಡ್ಬೇಕ್ರಿ. ಆದ್ರೆ ಬಿಸಿನೀರಲ್ಲ, ತಂಪು ನೀರನ್ನು ಹಾಕಿದೀವಿ. ಬರೋಬ್ಬರಿಯಾಗಿ ಅದನ್ನು ಸ್ವಲ್ಪ ಹಾಕಿ ಆಮೇಲೆ ಅದನ್ನು ಕಲ್ಸಾಕತ್ತೀವಿ ರೀ. ಒಮ್ಮೆ ಭಾಳಷ್ಟು ಹಾಕಿದ್ರಿ ಅಂತಂದ್ರೆ ಅದು ಮತ್ತೆಲ್ಲ ತಪ್ಪಿ ಹೋಗ್ತೈತ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ರಿ, ಕಡಿಮೆ ಇದ್ರೆ ಮತ್ತಷ್ಟು ಹಾಕ್ಯಾಕ್ರಿ. ಆಮೇಲೆ ಹಿಟ್ಟನ್ನು ಈ ರೀತಿ ಸಾಫ್ಟಾಗಿ ಚಲೋತ್ನಂಗೆ ನೀವು ಮಾಡಬೇಕು. ಕೈಯಿಂದ ನೀವು ಬರೋಬ್ಬರಿಯಾಗಿ ಈ ರೀತಿ ಮಿದ್ದಿದ್ರಿ ಅಂತಂದ್ರೆ ಅದು ಕರೆಕ್ಟನ್ನ ಆಗ್ತೈತಿ. ಆಮೇಲೆ ಏನು ಮಾಡಿರಿ, ನೀವು ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕ್ರಿ. ಅಡುಗೆ ಎಣ್ಣೆಯನ್ನು ಹಾಕಿ ಚಂದಂಗೆ ಅದನ್ನೊಂದೀಟ ಈ ರೀತಿ ಮಿದ್ದಿದ ಮ್ಯಾಲ್ತ ಹಿಂಗೆ ದಮ್ ದಮ್ಮಗೆ ದಮ್ ದಮ್ಮಂಗೆ ಅಂಥೇಳಿ ಒಂದು 3 ಉಳ್ಳಿಗಳನ್ನು ಮಾಡ್ಕೊಂಡ ಇಟ್ಕೊಂಡ್ಬಿಡ್ರಿ. ತಿಳಿತ್ರಿಲ್ಲ? ಈಗ ಏನು ಮಾಡಿರಿ, ಎಣ್ಣೆ ಕಾಯಕ್ಕೆ ಇಟ್ಟುಬಿಡ್ರಿ. ಮುಂದಕ್ಕೆ ಬರ್ರಿ ನೋಡ್ರಿ, ನೀವು ಲಟ್ಟನ್ಗೆನೋ ಅಥವಾ ಒಂದು ಯಾವ್ದ್ರ ಬಟರ್ ಪೇಪರೋ ಯಾವ್ದ್ರ ಬೇಕಲ್ಲಿ ಮಾಡ್ಬೋದು ರೀ. ಆಮೇಲೆ ಏನು ಮಾಡಿರಿ, ಇದನ್ನು ಕೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ಕೈಯಿಂದ ಒಂದು ಈಟ ತಟ್ಕೊತ ಹೋದ್ರಿ ಅಂದ್ರೆ ದೊಡ್ಡದಾಗ್ತೈತಿ. ಆಮೇಲೆ ನೀವು ಬಲ್ಲನ್ಗೆ ಅಥವಾ ಲಟ್ಟನ್ಗೆ ತೊಗೊಂಡ ಚಂದಂಗಿ ಅದನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಏನಿಲ್ಲ ರೀ, ಇದ್ರಲ್ಲಿ ನಾವು ಸಣ್ಣ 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 ಉಳ್ಳಿ ಮಾಡಿ ಕೈಯಿಂದ ಬಡಿದ್ರೂ ನಡಿತೈತ್ರಿ. ಆಮೇಲೆ ಈ ರೀತಿ ದೊಡ್ಡದು ಮಾಡಿ ಅದ್ರ ಮ್ಯಾಲೆ ಹಿಂಗೆ ಒಂದು ಈಟು ಎಳ್ಳು, ಬಿಳಿ ಎಳ್ಳುಗಳನ್ನ ಹಚ್ಚಿ ಒಂದು ಈಟು ಮತ್ತಟ್ಟು ಅದನ್ನು ಲಟ್ಟಿಸಿದಂಗೆ ಮಾಡಬೇಕು. ಅದು ಆದ ನಂತರ ನಮಗೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟ ಹಿಂಗೆ ವಾಟಿಲೇನೋ ಅಂದ್ರೆ ಗ್ಲಾಸಿಂದನೋ ಅಥವಾ ಯಾವುದಾರ ಒಂದು ಪ್ಲೇಟಿಂದನೋ ಕೊರೆದು ಹಿಂಗೆ ಗುಂಡು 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 ಗುಂಡಾಗಿ ನಾವು ಅವನ್ನೆಲ್ಲ ತಕ್ಕೊಳ್ಬೇಕ್ರಿ. ಎಕ್ಸ್ಟ್ರಾ ಏನಿರ್ತದಿಲ್ಲ ಅದನ್ನು ತೆಗೆದುಬಿಟ್ರಿ. ತೆಗೆದಾದ ನಂತರ ಇವನ್ನ ಹೋಗಿ ಎಣ್ಣೆ ಒಳಗೆ ನಾವು ಹಾಕ್ಬೇಕ್ರಿ. ಎಣ್ಣೆ ಕಾದತ್ಲು ಅಂತ ಚೆಕ್ ಮಾಡಿರಿ ಫಸ್ಟಿಗೆ. ಆಮೇಲೆ ಸ್ವಲ್ಪ ತಗೋರಿ, ಅಂದ್ರೆ ಒಂದೊಂದು ಒಂದೊಂದು ತೊಗೊಂಡ ಎಣ್ಣೆ ಒಳಗೆ ಬಿಡ್ರಿ. ಎಣ್ಣೆ ಸ್ವಲ್ಪ ಜೋರು ಇರ್ತೈತಿ. ಇವನ್ನ ನಾವು ಸಾಫ್ಟಾಗಿನೂ ಮಾಡ್ಕೊಳ್ಬೋದು ರೀ, ಇಲ್ಲ ಕ್ರಿಸ್ಪಿಯಾಗಿ ಬೇಕಂದ್ರೆ ಆ ರೀತಿ ಅಂದ್ರೆ ನೀವು ನಿಪ್ಪಟ್ಟು ಮಾಡ್ತಿರಲ್ಲ ಹಂಗೂ ಮಾಡ್ಕೊಳ್ಬೋದು ರೀ. ಅಲ್ಲಿ ನಾವು ಫಸ್ಟಿಗೆ ನಿಮಗೆ ಮಸ್ತಾಗಿ ಕ್ರಿಸ್ಪಿಯಾಗಿರುವಂಥದ್ದು ತೋರ್ಸಾಕತ್ತೀವಿ. ಜಸ್ಟ್ ನೀವು ಎಣ್ಣೆ ಒಳಗೆ ಅವನ್ನ ಬರೋಬ್ಬರಿಯಾಗಿ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಕರೆದ್ರಿ ಅಂತಂದ್ರೆ ಸಾಕು, ಅವು ಭಾಳ ಚಲೋ ಹೊತ್ತಂಗೆ ಬರ್ತಾವು, ಭಾಳ ಟೇಸ್ಟಿಯಾಗಿನೂ ಇರ್ತಾವೆ ರೀ. ಇವನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಹಬ್ಬದಾಗ ಏನ್ರಿ ಸ್ವೀಟ್ ಮಾಡಿರ್ತಿರಲ್ಲ ಅದ್ರ ಜೊತೆ ತಿನ್ನುವಾಗ ಭಾಳ ಚಲೋ ಅನ್ನಿಸ್ತಾವೆ ರೀ. ಹಂಗೆ ಉಳ್ದಿದ್ದನ್ನು ನೀವು ಎಲ್ಲನೂ ಈ ರೀತಿ ದೊಡ್ಡದಾಗಿ ಲಟ್ಟಿಸ್ಬೇಕು, ಗುಂಡು ಗುಂಡಾಗಿ ಕೊರಿಬೇಕು, ಆಮೇಲೆ ಎಣ್ಣೆ ಕರಿಬೇಕು. ಆಮೇಲೆ ಎಳ್ಳು ಹಚ್ಚಬೇಕು ಅಂಥೇಳಿ ಏನು ಕಂಪಲ್ಸರಿ ಇಲ್ಲರಿ. ನೀವು ಬೇಕಂದ್ರೆ ಹಚ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ ನಡೀತೈತ್ರಿ. ಆದ್ರೆ ಎಣ್ಣೆ ಒಳಗೆ ಚಂದಂಗಿ ಕರೀರಿ ತಿಳಿತಿರಲ್ಲ, ಒಂದಾದ್ಮೇಲೆ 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 ಬಿಟ್ಟು ಈ ರೀತಿಯಾಗಿ ನೀವು ಕರಿದು ತೆಗಿಬೇಕಾಕತ್ರಿ. ಸ್ವಲ್ಪ ಗುಳ್ಳಿ ಕಡಿಮೆ ಆದ ಕೂಡಲೇ ಹಿಂಗೆ ನೀವು ಏನು ಮಾಡಿರಿ, ತಿರುಗಿಸಿ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ. ಆಮೇಲೆ ಒಂದು ಈಟ್ ಬೇಕಂದ್ರೆ ಮ್ಯಾಲೆ ಎಣ್ಣೆನು ಹಿಂಗೆ ಗೊಜ್ಜಿದ್ರೆ ಚಂದಂಗಿನ ಬರ್ತಾವ್ರಿ. ಎಲ್ಲನೂ ಅಟ್ಟ ಚಲೋ ಟೇಸ್ಟನ್ನು ಕೊಡ್ತಾವ್ರಿ. ಇದಕ್ಕಂತರೂ ನಾವು ಗ್ಯಾರಂಟಿ ಇದ್ದೀವಿ. ನೀವು ಬೇಕಂದ್ರೆ ಟ್ರೈ ಮಾಡಿ. ಯಾಕಂದ್ರೆ ಬರೀ ಒಂದು ಕಪ್ ಗೋಧಿ ಹಿಟ್ಟು ತಗೋರಿ, ಆಮೇಲೆ ತೊಳೆದಿದ್ದನ್ನು ತೊಗೊಂಡು ಪಟ್ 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 ಅಂತ ಹೇಳಿ ಮಾಡಿದ್ರಿ ಅಂತಂದ್ರೆ ಮುಗಿದೈತಿ. ಹಿಟ್ಟನ್ನು ನೆನೆಸೋ ಅವಶ್ಯಕತೆ ಇಲ್ಲ, ಆಗಿಂದಾಗನ ನೀವು ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು. ಇಷ್ಟ ನೀವು ಮಾಡಬೇಕಾಗಿರೋದು ಕೆಲಸ ರೀ. ಏನಂತೀರಿ? ಇಷ್ಟು ಈಸಿ ಇದ್ದಾಗ ಬಿಡಾಕೆ ಹೋಗಬಾರ್ದು ರೀ. ಒಮ್ಮೆ ಟ್ರೈ ಮಾಡಿ ನೋಡ್ರಿ, ನೀವನ ಎಷ್ಟು ಚಲೋ ಆಗಿದ್ದು ರೀ ಅಂಥೇಳಿ ಹೇಳ್ತೀರಿ ವಾಪಸ್ ಬಂದ. ಹಿಂಗೆ ಮಾಡಿ ಇವನ್ನೆಲ್ಲನೂ ನೀವು ತಕ್ಕೊಂಬಿಡ್ರಿ. ಒಮ್ಮೆ ನೀವು ಭಾಳಷ್ಟು ದೊಡ್ಡದು ಮಾಡಿ ಈ ರೀತಿ ಮಾಡಿನೂ ಇಟ್ಕೊಳ್ಬೋದು ರೀ, ಇಲ್ಲ ಸಣ್ಣ ಸಣ್ಣ ಮಾಡಿನ ಆ ರೀತಿ ಮಾಡಿನೂ ನಡಿತೈತೆ ರೀ. ನೀವು ಸ್ವಲ್ಪ ಸ್ವಲ್ಪ ಕರೆದ್ರಿ ಅಂತಂದ್ರೆ ನೀವು ಅವನ್ನ ಉಬ್ಬಿ ಬರುವಂಗೆ ಕರೆದೂ ತಕ್ಕೊಳ್ಬೋದು ರೀ. ಇಲ್ಲ ಭಾಳಷ್ಟು ಕರೆದ್ರಿ ಅಂತಂದ್ರೆ ಅವಾಗ ಕ್ರಿಸ್ಪಿ ಉಳಿಯೋಂಗೂ ತಕ್ಕೊಳ್ಬೋದು. ನಿಮಗೆ ಎರಡೂ ನಾವು ತೋರಿಸಿದ್ದೆವು, ನೋಡ್ಬೋದು ರೀ. ನೀವು ಈಗ ಭಾಳ ಮಸ್ತಾಗಿರುವಂತಹ ಗೋಧಿ ಹಿಟ್ಟಿನ ಖಾರದ ವಡೆಯನ್ನು ಮಾಡಿರಿ. ಹಂಗೆ ಇದೇ ರೀತಿಯಾಗಿ ನಾವು ನಿಮ್ಗೆ ಜೋಳದ ವಡೆಯನ್ನು ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ. ಆಮೇಲೆ ಅವು ನೋಡ್ಬೋದು ಎಷ್ಟು ಮಸ್ತಾಗಿ ಬಂದಾವು ಅಂತೇಳಿ. ಸಾಫ್ಟ್ ಬೇಕಂದ್ರೆ ಈ ರೀತಿ ಉಬ್ಬಿ ಬರುವಂಥವು ಮಾಡ್ಕೊಳ್ಬೋದು ರೀ. ಇಲ್ಲ ಕ್ರಿಸ್ಪಿ ಬೇಕಂದ್ರೆ ಈ ರೀತಿ ಬೇಕಂದ್ರೆ ಹಂಗೂ ಮಾಡ್ಕೊಳ್ಬೋದು ರೀ. ಹಂಗಾದ್ರೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖಿ ಭವ.